ಇಳಕಲ್ ತಾಲೂಕಿನ ನಂದವಾಡಗಿ ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಾಗಲಕೋಟೆ ಶಿಶು ಅಭಿವೃದ್ಧಿ ಯೋಜನೆ ಹುನಗುಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಈರಮ್ಮ ಹೂಗಾರ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ವಿಎ ಗಿರಿತಿಮ್ಮಣ್ಣವರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಮುಜಾವರ, ಸದಸ್ಯರಾದ ಸರಸ್ವತಿ ಈಟಿ, ಮುಕ್ತಾ ಮುಸ್ಸೇನ್ ಮುಜಾವರ್, ಮಹಿಬೂಬ ಸಾಬಾ ಗುಡಿಹಾಳ, ಗುಂಡಪ್ಪ ಗಾಣಿಗೇರ, ಬಸಲಿಂಗಪ್ಪ ಮಸರಕಲ್, ವೀರಭದ್ರಯ್ಯ ಮಠ, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಸಿವೈ ಕುರಿ, ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆಯ ಗುರುಮಾತೆಯರಾದ ವೀರಮ್ಮ ಕುಂಬಾರ, ಪ್ರಾಥಮಿಕ ಗಂಡು ಮಕ್ಕಳ ಶಾಲೆಯ ಗುರುಗಳಾದ ಡಿಟಿ ಹೋಳಿಮನ್ನೂರ್, ಆರೋಗ್ಯ ಇಲಾಖೆಯ ಸಹಾಯಕಿ ಎಸ್ವೈ ನಾಯ್ಕರ್, ಶಿಶು ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ ಶಿವಲೀಲಾ ಸಗನಾಚಾರಿ, ವಲಯದ ಮೇಲ್ವಿಚಾರಕರಾದ ಶ್ರೀಮತಿ ರಾಜೇಶ್ವರಿ ಗೌಡರ್ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ವಿಎ ಗಿರಿ ತಿಮ್ಮಣ್ಣವರ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಫಲಾನುಭವಿಗಳಿಗೆ ಸರಿಯಾದ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ ಸೀಮಂತ, ಮಕ್ಕಳಿಗೆ ಅನ್ನಪ್ರಾಶಯನ, ಮಗುವಿಗೆ ಹುಟ್ಟುಹಬ್ಬ, ಮಗುವಿಗೆ ನಾಮಕರಣ, ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ನಂತರ ಮಾತನಾಡಿದ ಗ್ರಾಮ ಪಂಚಾಯತ್ ಸದಸ್ಯರಾದ ಸರಸ್ವತಿ ಈಟಿ ಹಾಗೂ ಮುಖ್ಯ ಗುರುಗಳಾದ ಸಿವೈ ಕುರಿ, ವೀರಮ್ಮ ಕುಂಬಾರ ಮಾತನಾಡಿ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಮಾಹಿತಿಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ವಲಯದ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಫಲಾನುಭವಿಗಳು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ಪ್ರಶಾಂತ್ ಪಲ್ಲೇದ, ಮಾತೃ ಟಿವಿ, ಇಳಕಲ್.
ಎಲ್ಲರಿಗೂ ಧನ್ಯವಾದಗಳು. ಹಾ, ಬಂತು. ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲರಿಗೂ ಧನ್ಯವಾದಗಳು. ಈಗ ಆ, ಸೀಮಂತ ಕಾರಣ ಗರ್ಭಿಣಿ ಸ್ತ್ರೀಯರಿಗೆ.
ಬಿಸಿಲಿಗೆ ಬೆನ್ನ ಮಾಡಿದ್ರ ಹೆಂಗಾಗೈತೆ, ಬಾಲನ ಭಾವ ಕಾಕಿ ಬಯಸಂಗಾಗೈತೆ, ಬಾಲನ ಭಾವ ಕಾಕಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲು ಮುರುಕಲು ಕರ್ಚಿಕಾಯಿ, ಹಪ್ಪಳ ಸಂಡಿಗೆ ಹಂಗಾಗೈತೆ, ನಾಲಿಗೆ ಮ್ಯಾಲ ಕುತ್ಕೊಂಡು ತಿನ್ನಂಗಾಗೈತೆ, ಬಾಲನ ಭಾವ ಕಾಕಿ ಬಯಸಂಗಾಗೈತೆ. ಎರಡು ಮೂರು ತುಂಬಿ ಬಂತು, ಬಾಲ ಮಡಲಲ್ಲಿ ಮೂಗುಡಿ ಬಂತು. ಬಿಳಿಯ ಜೋಳದ ರೊಟ್ಟಿ, ಎಣ್ಣೆ ಬದನೆಕಾಯಿ ಪಲ್ಯ, ಬಿಳಿಯ ಜೋಳದ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತೆ, ಬಾಲನ ಭಾವ ಕಾಕಿ ಬಯಸಂಗಾಗೈತೆ. ಹೂಗಾರ.
ಮಕ್ಕಳಿಗೆ ಹಾಕ್ರಿ, ಮಕ್ಕಳಿಗೆ ಹಾಕ್ರಿ.
ಈ ಕಡೆ ನೋಡ್ರಿ, ಹಂಗೆ ಈ ಕಡೆ ನೋಡ್ರಿ.
ಎಲ್ಲಾರು ಅಂದ್ರಿ ಓಂ ಅಂತ. ಅಲ್ಲಿ ಮ್ಯಾಲ ನೋಡಮ್ಮ.
ಓಕೆ.
ಹಾಗೂ ಮುದ್ದು ಮಕ್ಕಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ಒಂದು ಪೋಷಣ್ ಮಾಸಾಚರಣೆಯು ಪ್ರಾಸ್ತಾವಿಕವಾಗಿ ನನಗೆ ಒಂದು ನಾಲ್ಕು ಮಾತಾಡಬೇಕಂತ ಅನಿಸ್ತದೆ. ಮೊಟ್ಟ ಮೊದಲನೇದಾಗಿ ಈ ಒಂದು ಪೋಷಣ್ ಮಾಸಾಚರಣೆಯು ಎರಡು ಸಾವಿರದ ಹದಿನೆಂಟು ಮಾರ್ಚ್ ಎಂಟರಂದು ರಾಜಸ್ಥಾನದ ಒಂದು ಜುಂಜುನ್ ಅಂತಕ್ಕಂಥ ಒಂದು ಜಿಲ್ಲೆ, ಆ ಜಿಲ್ಲೆಯಲ್ಲಿ ಪ್ರಾರಂಭವಾಗಿದ್ದು ಪೋಷಣ್ ಮಾಸಾಚರಣೆ. ಇಂದಿಗೂ ಎಂಟು ವರ್ಷ ಆಯಿತು ಸತತವಾಗಿ ನಮ್ಮ ಭಾರತ ದೇಶದೆಲ್ಲೆಡೆ ಇದನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲೇ ಒಂದನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೆ ಈ ಪೋಷಣ್ ಮಾಸಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಇದರ ಪೋಷಣ್ ಮಾಸಾಚರಣೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಒಂದನೇದಾಗಿ ಅಪೌಷ್ಟಿಕತೆಯನ್ನು ಹೋಗಲಾಡಿಸೋದು, ಎರಡನೇದ್ದು ಗರ್ಭಿಣಿಯರು ಮತ್ತು ಮಹಿಳೆಯರಿಗೆ ರಕ್ತಹೀನತೆಯನ್ನು ಕಡಿಮೆ ಮಾಡಿಸೋದು, ಆಮೇಲೆ ಅಕ್ಷರ ಅಭ್ಯಾಸ. ಪಡಾವ್ ಇದು ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಯೋಜನೆ. ಅದಕ್ಕೆ ಲಿಂಗಾನುಪಾತ ಸರಿ ಸಮಾನಾಗಿರ್ಬೇಕು, ಗಂಡು ಎಷ್ಟು ಇರಬೇಕು, ಹೆಣ್ಣು ಎಷ್ಟು ಇರಬೇಕು. ಒಂದ್ ವೇಳೆ ಅಕಸ್ಮಿತವಾಗಿ ಗಂಡು ಮಗು ಜಾಸ್ತಿ ಗಂಡು ಮಕ್ಕಳು ಜಾಸ್ತಿ ಆತಪ್ಪ ಅಂತಂದ್ರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಿರ್ತೈತಿ, ಅತ್ಯಾಚಾರ ನಡೀತೈತಿ. ಅದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರ ಒಟ್ಟ ಸಾವಿರಕ್ಕ ಸರಿ ಸಮಾನ ಇರಬೇಕು. ಈಗ ನಮ್ಮ ನಾವು ನೋಡೋದು ಲಿಂಗಾನುಪಾತ ಒಂಬೈನೂರ ಎಂಬತ್ನಾಲ್ಕು ಎಷ್ಟದ ನಮ್ಮ ಜಿಲ್ಲೆಯಲ್ಲಿ. ಒಂದು ಸಾವಿರ ಗಂಡು ಮಕ್ಕಳಿಗೆ ಸಾವಿರ ಗಂಡು ಇದ್ರಪ್ಪ ಅಂದ್ರೆ ಒಂಬೈನೂರ ಎಂಬತ್ನಾಲ್ಕು ಹೆಣ್ಣು ಮಕ್ಕಳು ಅದಾರ. ಯಾಕಂದ್ರೆ ಏನಾಗುತ್ತಪ್ಪ ಅಂತಂದ್ರೆ ಇಲ್ಲಿ ಲಿಂಗ ತಾರತಮ್ಯ ಆಗತ್ತ, ಆಮೇಲೆ ಮಹಿಳೆಯರ ಮೇಲೆ ಸಾಕಷ್ಟು ನೋವುಗಳನ್ನು ಅನುಭವಿಸ್ಬೇಕಾಗತ್ತ. ಅದಕ್ಕೆ ಯಾವುದೇ ರೀತಿಯಾಗಿ ಸರ್ಕಾರ ಮಹಿಳೆಯರಿಗಾಗಿ ಸಾಕಷ್ಟು ಸೌಲಭ್ಯಗಳದಾವ. ಈಗ ಹೇಳಿದೆ ಭಾಗ್ಯಲಕ್ಷ್ಮಿ, ಅದು ಒಂದು ನಮ್ಮ ಯೋಜನೆ, ಸರ್ಕಾರದ ಒಂದು ತಂದಂತ ಒಂದು ಯೋಜನೆ ಭಾಗ್ಯಲಕ್ಷ್ಮಿ ಅಂತಂದ್ರೆ ಎರಡು ಹೆಣ್ಣು ಮಕ್ಕಳಿಗೆ ಮಾತ್ರ.
ಆ ತರ ಅದು ಅವರ ಅಕೌಂಟಿಗೆ ಜಮಾ ಆಗತ್ತ. ಬಟ್ ಹದಿನೆಂಟು ವರ್ಷ ಆದ ನಂತರ ಅವರ ಹೆಚ್ಚಿನ ಒಂದು ಶಿಕ್ಷಣ ಅಭ್ಯಾಸ ಇರ್ಬೋದು, ಒಂದು ಮ್ಯಾರೇಜ್ ಇರ್ಬೋದು, ಅವ್ರಿಗೊಂದು ಪರಿಪಕ್ವ ಮತ್ತು ಸಿಗುತ್ತ. ಅದೇ ರೀತಿಯಾಗಿ ಮಾತೃಪೂರ್ಣ, ನಾವು ಗರ್ಭಿಣಿಯರಿಗೆ ಬಾಣಂತಿಯರಿಗೆ ಮಾತೃಪೂರ್ಣ ಅಂತ ಅಂಗನವಾಡಿ ಕೇಂದ್ರದಲ್ಲಿ ನಾವು ಅವರಿಗೆ ಬಿಸಿ ಊಟ ಕೊಡ್ತೀವಿ, ಪೂರಕ ಪೌಷ್ಟಿಕ ಆಹಾರ ಕೊಡ್ತೀವಿ. ಮಾತೃವಂದನ ಅಂತ ಒಂದು ಒಂದು ಅರ್ಜಿ ಅವ್ರಿಗೆ ಒಂದನೇ ಹೆರಿಗೆಗೆ ಐದು ಸಾವಿರ ರೂಪಾಯಿ ಕೊಡ್ತೀವಿ. ಎರಡು ಕಂತಿನ ಪ್ರಸವ ಪೂರ್ವದಲ್ಲಿ ಪ್ರಸವ ನಂತರದಲ್ಲೇ ಅವರಿಗೆ ಐದು ಸಾವಿರ ರೂಪಾಯಿ ಸಿಗುತ್ತೆ. ಎರಡನೇ ಮಗು ಹೆಣ್ಣು ಮಗು ಆದ್ರೆ ಅವರಿಗೆ ನೇರವಾಗಿ ಆರು ಸಾವಿರ ರೂಪಾಯಿ ಕೊಡ್ತೀವಿ. ಆಫ್ಟರ್ ಡೆಲಿವರಿ ಆದ ನಂತರ ಎರಡನೇ ಮಗು ಹೆಣ್ಣು ಮಗು ಆಯ್ತಪ್ಪ ಅಂತಂದ್ರ ಸಾಕಷ್ಟು ಮಹಿಳೆಯರಿಗಾಗಿ ಸಾಕಷ್ಟು ಯೋಜನೆಗಳದಾವು, ಅವ್ರು ತಾವೆಲ್ಲರೂ ಅದನ್ನು ಸದುಪಯೋಗ ಪಡಿಸಿಕೊಳ್ಬೇಕು. ಆಮೇಲೆ ಗ್ರಾಮದ ಕಟ್ಟ ಕಡೆ ಮಹಿಳೆಯರಿಗೂ ಈ ಒಂದು ಸೌಲಭ್ಯ ಸಿಗಬೇಕು. ಏನಾಗತ್ತಪ್ಪ ಅಂತಂದ್ರ ಯಾರೂ ಈ ಒಂದು ಯೋಜನೆಯಿಂದ ವಂಚಿತ ಆಗಬಾರದು. ಉದ್ಯೋಗಿನಿ ಅದ ನಿಮಗೆ subsidy, S C S T ಇದ್ರೆ ಉದ್ಯೋಗಿ ಇದ್ರೊಳಗೆ ನಾವು ಸಬ್ಸಿಡಿ ಸಾಲ ಸಿಗುತ್ತೆ ನಿಮಗೆ ನಮ್ಮ ಇಲಾಖೆಯಿಂದ. ಹಿಂಗೆ ಹಲವಾರು ಯೋಜನೆಗಳಿದಾವು, ಅವನ್ನೆಲ್ಲ ಸಮರ್ಪಕವಾಗಿ ತಾವು ಅದನ್ನು ಸದುಪಯೋಗ ಪಡಿಸಿಕೊಳ್ಬೇಕು. ನನಗೆ ಮಾತನಾಡಲಿಕ್ಕೆ ಅವಕಾಶ.
ಔಟ್ಲೈನ್ ಇಂದ ಒಂದೇ ಒಂದು ಕಾಳು ಸಹ ಹೊರಗಡೆ ಹೋಗಿರ್ಲಿಲ್ಲ. ಅಷ್ಟು ಚೆನ್ನಾಗಿ ತಾವೆಲ್ಲ ಶ್ರದ್ಧೆಯಿಂದ ಬಹಳಷ್ಟು ಭಕ್ತಿಯಿಂದ ಅಂತ ಒಂದು ಕೆಲಸವನ್ನ ಮಾಡಿದ್ದೀರಿ. ಅದಕ್ಕೆ ನನಗೆ ತುಂಬಾ ಇಷ್ಟ ಆಯ್ತು. ಅದಕ್ಕೆ ಇ ಟಿ ಮೇಡಮ್ ಅವರ ಒಂದು ಪರಿಶ್ರಮನೂ ಕೂಡ, ಅವರ ಮಾರ್ಗದರ್ಶನ ಕೂಡ ಬಹಳ ಐತೆ ಅಂತ ಆ, ತಮ್ಮಿಂದ ನಾನು ಕೇಳ್ಪಟ್ಟೆ. ಮೇಡಮ್ ಅವರು ಬರೀ ತಮ್ಮ ಇಲಾಖೆಗಷ್ಟೇ ಅಲ್ಲ, ನಮ್ಮ ಒಂದು ಶಿಕ್ಷಣ ಇಲಾಖೆಗೂ ಕೂಡ, ಅದು ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಏನೇ ನಮ್ಮ ಸಮಸ್ಯೆಗಳಿದ್ರು ಕೂಡ ತ- ಸದಾ ನಮ್ಮ ಒಂದು ಸಮಸ್ಯೆಗಳಿಗೆ ಅವರು ಸ್ಪಂದನೆ ಮಾಡ್ತಾರೆ. ಆ ಮೇಡಮ್ ಅವರು ಅಂದ ತಕ್ಷಣ ಅವ್ರು ನಮ್ಮ ಜೊತೆಗೆ ನಮ್ಮ ಸಹಾಯಕ್ಕೆ ನಿಲ್ತಾರ. ನಿಜಕ್ಕೂ ಅವರಂದ್ರೆ ನಮ್ಗೊಂದು ಶಕ್ತಿ, ನಮ್ಮ ಬೆನ್ನೆಲುಬು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಆತ್ಮೀಯರೇ, ಇವತ್ತು ನನಗೆ ಒಳಗೆ ಬಂದ ತಕ್ಷಣ ಅನಿಸ್ತು, ನೀವೆಲ್ಲರೂ ಇಲ್ಲಿ ಆ ಪ್ರತ್ಯಕ್ಷವಾಗಿ ಇಲ್ಲಿ ಧಾನ್ಯಗಳನ್ನ ಆ ಇಟ್ಟಿರೋದನ್ನು ನೋಡಿದ್ರ ಒಂಥರ ನಾವು ಇಲ್ಲಿ ವಸ್ತು ಪ್ರದರ್ಶನ ಅಂತ ಮಾಡ್ತೀವಿ. ಆ, ಶಾಲೆಯಲ್ಲಿ ಹೈಸ್ಕೂಲಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ವಸ್ತು ಪ್ರದರ್ಶನ ಅಂತ ಮಾಡ್ತೀವಿ. ಇಲ್ಲಿ ತಮ್ಮ ಒಂದು ಧಾನ್ಯಗಳ ಒಂದು ಪ್ರದರ್ಶನವನ್ನ ನೋಡಿ ನನಗೆ ಅನಿಸ್ತಲ್ಲ, ನಿಜಕ್ಕೂ ಇದೊಂದು ಸರ್ ಹೇಳ್ಯಾರ ಗಿರಿತಮ್ಮನವರು ಸರ್, ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನನ್ನೋದನ್ನ ಬಹಳ ಅವರು ಚೆನ್ನಾಗಿ ಹೇಳ್ಯಾರ. ಈ ಒಂದು ಅಪೌಷ್ಟಿಕತೆಯನ್ನ ಹೋಗಲಾಡಿಸೋದು, ಅಪೌಷ್ಟಿಕತೆಯನ್ನ ಹೋಗಲಾಡಿಸೋದು, ಅದು ಗರ್ಭಿಣಿ ಸ್ತ್ರೀಯರಿಗಿರ್ಬೋದು ಅಥವಾ ಮಕ್ಕಳಿಗಿರ್ಬೋದು, ಆ ಅಪೌಷ್ಟಿಕತೆಯನ್ನು ಹೋಗಲಾಡಿಸಿ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ನೀಡುವುದರ ಮಹತ್ವ ಎಷ್ಟೈತೆ ಅನ್ನೋದ್ರ ಬಗ್ಗೆ ಇಂತಹ ಒಂದು ಕಾರ್ಯಕ್ರಮವನ್ನ ತಾವೆಲ್ಲ ಮಾಡಿರಿ. ಆ ಅದಕ್ಕ ನನಗೇನ್ ಅನಿಸ್ತು ಅಂತಂದ್ರ, ಈ ಎಲ್ಲಾ ಧಾನ್ಯಗಳನ್ನು ನೋಡಿದ ತಕ್ಷಣ ನನಗೆ ರೈತ ನೆನಪಾದ.
ಈ ಎಲ್ಲಾ ಧಾನ್ಯಗಳನ್ನು ನಿಮ್ಗೆ ಕೊಟ್ಟವ್ರು ಯಾರು ಅಂದ್ರೆ ರೈತ. ಇಲ್ಲಿ ನೀವೇನ್ ತೋರ್ಪಡಿಸಿರಲ್ಲ, ಈ ಎಲ್ಲಾ ಧಾನ್ಯಗಳು ನಮಗ್ ಬಂದದ್ದು ಅಥವಾ ಒಂದು ಅರ್ಥದಲ್ಲಿ ಜಗತ್ತಿಗೆ ಅನ್ನ ಹಾಕುವಂತವನೇ ರೈತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನೋಡ್ರಿ, ಈ ಒಬ್ಬ ಕವಿ ಹೇಳ್ತಾನ, ಹಸಿವನ್ನ ಕ್ಷುಧಾಗ್ನಿ ಅಂತ ಕರೀತಾರೆ. ಕ್ಷುಧಾಗ್ನಿ ಅಂತಂದ್ರೆ ಏನ್ರಿ ಅಂದ್ರೆ ಹಸಿವು ಅನ್ನೋದು ಒಂದು ಬೆಂಕಿ ಇದ್ದಂಗ. ನಮ್ಗೆ ಹೊಟ್ಟೆ ಹಸುವಾದಾಗ ಹೊಟ್ಟೆಯೊಳಗೆ ಬೆಂಕಿ ಹಾಕಿದಂಗ ಆಗಿರ್ತೈತಿ, ಅದಕ್ಕೆ ಅದನ್ನ ಕ್ಷುಧಾಗ್ನಿ ಅಂತ ಕರೀತಾರೆ. ಅದೇ ನಾವು ಅನ್ನವನ್ನು ಉಂಡಾದ್ಮೇಲೆ ಏನಾಗ್ತದಪ್ಪ, ನಮ್ಮ ಹೊಟ್ಟೆ ತಣ್ಣಗಾಗ್ತೈತಿ. ಸೊ ಅದಕ್ಕ ಜಗತ್ತಿಗೆ ಅನ್ನವನ್ನು ಹಾಕತಕ್ಕಂಥ ರೈತ, ಎಲ್ಲ ಸಿರಿಧಾನ್ಯಗಳನ್ನ ಜಗತ್ತಿಗೆ ಕಾಣಿಕೆಯಾಗಿ ಕೊಟ್ಟಂತ ರೈತನಿಗೆ ಒಂದು ದೊಡ್ಡ ಶಲೂಟ್ ಬರ್ಬೇಕನ್ನೋದಂತಕ್ಕಂಥ ನನ್ನ ಆಸೆ. ಒಬ್ಬ ಸರ್ವಜ್ಞ ಕವಿ ಹೇಳ್ತಾನ, ಅನ್ನ ದೇವರು ಮುಂದೆ ಇನ್ನೂ ದೇವರು ಉಂಟೆ, ಅನ್ನ ದೇವರ ಮುಂದೆ.
ಮಾಡುವ ಮಾಟದಳು ತಾನಿಲ್ಲದಂತಿರಬೇಕು, ಕೂಡಲ ಸಂಗನ ದೇವರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು. ಸದಾ ಸ್ಮರಣೀಯರಾದ ಮಹಾಂತಪ್ಪನವರನ್ನು ಹಾಗೂ ಸಣ್ಣಪ್ಪರವನ್ನು ಅವರ ಚರಣಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯನ್ನು ಅಲಂಕರಿಸಿರುವಂಥ ಹರ ಗುರು ಚರ ಮೂರ್ತಿಗಳೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂತಹ ನನ್ನೆಲ್ಲ ತಾಯಂದಿರಿಗೆ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು. ಇದು ಮಾತಾಡೋದಲ್ಲಿ ಇಲ್ಲಿ ಕಣ್ಣು ತುಂಬಿ ಬಂದೈತಿ, ಬರೇ ಕಣ್ಣಿಂದ ನೋಡಂತ ಕಾರ್ಯಕ್ರಮ ಇದು. ಎಷ್ಟು ಖುಷಿ ಆಗೈತೆ ಅಂದ್ರೆ, ಒಳಗೆ ಸರ್ ಹೇಳ್ಬಿಟ್ರೆ ಎಲ್ಲ ಹೇಳ್ಬಿಟ್ರು ಅವ್ರು, ಇಳಕಲ್ ಸೀರೆನೂ ಹೇಳ್ಬಿಟ್ರು ಅವ್ರೀಗ. ಈಗ ಈಗ ಹೇಳಂತದ್ ನನಗೇನು ಉಳಿಸಿಲ್ಲ. ಆದ್ರೆ ಸ್ತ್ರೀ ಶಕ್ತಿ ಎಂಥದೈತೆ ಅಂತ ಅದ್ರ ಬಗ್ಗೆ ಒಂದೆರಡು ಮಾತು ನಾನು ಹೇಳ್ತೀನಿ. ಯಾಕಂದ್ರೆ ಈಗೆಲ್ಲ ಪೌಷ್ಟಿಕಾಂಶದ ಬಗ್ಗೆ ಅದ್ರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತೈತಿ. ಇದೆಲ್ಲ ಮಾಡುವಂಥವ್ರು ಹೆಚ್ಚಿನ ಶಕ್ತಿ ಯಾರ್ದೈತೆ ಅಂದ್ರೆ ಸ್ತ್ರೀ. ಅದ್ರ ಹಿಂದಿರುವಂಥವ್ರು ಸ್ತ್ರೀ, ಮಾತೆ, ತಾಯಿ, ಜನನಿ. ಈ ಮಾತೆ ತಾಯಿ ಜನನಿ ಅನ್ನುವಂಥಲ್ಲಿ ಎಂಥ ಶಕ್ತಿ ಐತಂದ್ರ ತಾಯಿ ಸಹನಾಮೂರ್ತಿ, ಶಕ್ತಿ ದೇವತೆ, ತಾಳ್ಮೆಯ ತಾಯಿ ಮತ್ತು ಮಮತಾ ಸಾಗರ ಅಂದಂಗ. ಅದಕ್ಕಾಗಿ ಎಲ್ಲಾ ಕಡೆ ದೇವ್ರು ಇರಕ್ಕಾಗಲ್ಲ ಅಂತಿಕೊಂಡು ತಾಯಿಯನ್ನು ಸೃಷ್ಟಿ ಮಾಡ್ಯಾರಂತ. ಅದಕ್ಕ ಈಗ ವಿವೇಕಾನಂದರಾಗಿರ್ಬೋದು, ಮಹಾತ್ಮ ಗಾಂಧಿಯವರಾಗಿರ್ಬೋದು, ಆಮೇಲೆ ಶಿವಾಜಿಯ ತಾಯಿ ಜೀಜಾಬಾಯಿ ಆಗಿರ್ಬೋದು, ಇವರೆಲ್ಲರ ಈ ಮಹಾಪುರುಷರನ್ನ ನಾವು ನೆನೆಸ್ತೀವಲ್ಲ, ಅದರಿಂದಿರುವಂತಹ ಮಹಾತಾಯಿಯರನ್ನ ನಾವು ಮರಿಬಾರದು. ಮಾತ್ ಅದಕ್ಕೆ ವಿವೇಕಾನಂದರು ಹೇಳ್ತಿದ್ರಂತ, ನಾ ಮಾತನಾಡುವ ಕಲೆ ನನ್ನ ತಾಯಿಯಿಂದಾನೇ ನಾ ಕಲ್ತಿದ್ದಂತ. ಸರ್ವಧರ್ಮ ಸಮ್ಮೇಳನಕ್ಕೆ ಹೋದ್ರ ಎಲ್ಲರೂ ಬ್ರದರ್ ಸಿಸ್ಟರ್.